ಬಿ ಎಲ್ ರೈಸ್ ಅಂತ ಹೇಳಿ ಒಬ್ಬರು ಫಾದರ್ ಅವರು, Reverend Father Benjamin Louis Rice ಅಂತೇಳಿ. ಅವರು ಎಷ್ಟು ಅದ್ಭುತವಾದ ಕೆಲಸ ಮಾಡಿದ್ರು ಅಂತಂದರೆ ಆಶ್ಚರ್ಯ ಆಗುತ್ತೆ ನೋಡಿ. ಸಾಮಾನ್ಯವಾಗಿ ಕನ್ನಡವನ್ನು ಕಟ್ಟಿರೋರ ಪೈಕಿ ಬಹಳಷ್ಟು ಜನ ಬೇರೆ ಮಾತನಾಡು ಭಾಷೆಯನ್ನು ಮಾತಾಡುವ ಬೇರೆ ದೇಶಗಳಿಂದ ಬಂದಿರುವ ಜನಗಳು. ನಿಮಗೊಬ್ಬ ಡಿ ವಿ ಗುಂಡಪ್ಪ ಅವ್ರ ಮಾತು ತಮಿಳು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರ ಮಾತು ತೆಲುಗು, ನಿಸಾರ್ ಅಹಮದ್ ಅವ್ರ ಮಾತು ಉರ್ದು, ಬೇಂದ್ರೆಯವರ ಮಾತು ಮರಾಠಿ, ಮನೆ ಮಾತುಗಳು.
ಹಿಂದಿ, ಮರಾಠಿ.
ಅವರು ತಮ್ಮದಲ್ಲದ ಭಾಷೆಯನ್ನು ಕನ್ನಡವನ್ನು ಬರವಣಿಗೆಯನ್ನು ಮಾಡಿದ್ರು. ಆದರೆ ಯಾವತ್ತೂ ಅವರು ಕನ್ನಡ ನಮ್ಮದಲ್ಲ ಅಂತ ಭಾವಿಸ್ಲಿಲ್ಲ. ಒಬ್ಬ ಸಾರಾ ಬೂಪ್ಕರ್ ಇರ್ಬೋದು, ಒಬ್ಬ ಭಾನು ಮುಷ್ತಾಕ್ ಇರ್ಬೋದು, ಇವರ ಮನೆ ಮಾತುಗಳು ಬೇರೆ.
ಹಲೋ ಸರ್.
ಆದರೆ ಅವರು ಕೆಲಸ ಮಾಡಿದ್ದು ಯಾರಿಗಾಗಿ ಮತ್ತು ಯಾತಕ್ಕಾಗಿ ಅಂದರೆ ಕನ್ನಡಕ್ಕಾಗಿ.
ಸರ್, ಒಂದು ನಿಮಿಷ ಮಾತಾಡ್ತೀನಿ ಸರ್, ಫಂಕ್ಷನ್ ವಾಪಸ್ ಮಾತಾಡ್ತೀನಿ.
ಕನ್ನಡಕ್ಕಾಗಿ ಅವರು ಕೊಟ್ಟ ಕೊಡುಗೆಗಳು ಅಪಾರವಾದ್ದು. ನೋಡಿ, ನಾವು ಯಾವುದನ್ನ ಮಾಡಿದೀವೋ ಮಾಡಿಲ್ವೋ ಬಿಟ್ಟಿದೀವೋ ಗೊತ್ತಿಲ್ಲ, ಆದರೆ ಹೀಗೆ ಹೊರಗಿನಿಂದ ಬಂದಿರೋರು ಮಾಡಿರೋ ಕೆಲಸಗಳಿದಾವಲ್ಲ, ಅದನ್ನ ಇಂಥ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಬೆಂಗಳೂರಿನಲ್ಲಿ ಡಾಕ್ಟರ್ ಬೋರಿಂಗ್ ಅಂತ ಹೇಳಿ ಬೋರಿಂಗ್ ಆಸ್ಪತ್ರೆ ಇದೆಯಲ್ಲ, ಅವರ ಹೆಸರಲ್ಲೇ ಇರೋದು. ಸುಮಾರು ಸಾವಿರದ ಒಂಬೈನೂರ ಹತ್ತು ಹನ್ನೆರಡರ ಸುಮಾರಿನಲ್ಲಿ ಮೈಸೂರು ರಾಜ್ಯದಲ್ಲಿ ಬಹಳ ದಯನೀಯವಾಗಿ ಒಂದು ಕ್ಷಯರೋಗ ವ್ಯಾಪಕ ವ್ಯಾಪಿಸುತ್ತೆ. ಸರಿಯಾಗಿ ಟ್ರೀಟ್ಮೆಂಟ್ ಇರಲ್ಲ ಆ ಕಾಲದಲ್ಲಿ. ಕೃಷ್ಣರಾಜ ಒಡೆಯರು ತಹತಹಿಸ್ತಾ ಇರ್ತಾರೆ, ಏನು ಪ್ರಜೆಗಳೆಲ್ಲ ಈಗ ಆಗ್ತಾ ಇದೆಯಲ್ಲ ಅಂತ. ಆಗ ಚೆನ್ನೈನಿಂದ ಮದ್ರಾಸ್, ಆಗ ಮದ್ರಾಸ್ನಿಂದ ನಾಲ್ಕೈದು ಜನ ದಾದಿಯರನ್ನ ಕರ್ಕೊಂಡು ಬಂದು ಆ ಡಾಕ್ಟರ್ ಬೋರಿಂಗ್ ಅನ್ನೋರು ಇಲ್ಲಿ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಆವಾಗ ಅವ್ರು ಹೇಳ್ತಾರೆ ಕೃಷ್ಣರಾಜ ಒಡೆಯರಿಗೆ, ನೋಡಿ ನೀವು ಕ ಮೈಸೂರಿನಲ್ಲಿ ಒಂದು ದಾದಿಯರಿಗಾಗಿ ನರ್ಸಿಂಗ್ ಟ್ರೈನಿಂಗ್ ಕಾಲೇಜ್ನ ಮಾಡಿಲ್ಲ, ಇಲ್ಲಿ ನೀವೇನಾದರೂ ಒಬ್ಬ ನರ್ಸ್ ಬೇಕು ಅಂತಂದ್ರೆ ಮದ್ರಾಸ್ಗೆ ಹೋಗ್ಬೇಕಲ್ಲ ಅಂದಾಗ, ಅವಾಗ ಅವರು ಇಲ್ಲಿ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಒಂದು ನರ್ಸಿಂಗ್ ಟ್ರೈನಿಂಗ್ ಸೆಂಟರ್ನ ಬೋರಿಂಗ್ ಅವರ ಸಲಹೆಯ ಮೇಲೆ ಮಾಡ್ತಾರೆ. ಈ ಥರ ತುಂಬ ಕಬ್ಬನ್ ಬಗ್ಗೆ ಮಾತಾಡ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಮಹನೀಯ ಫ್ರೇಸರ್ ಅಂತೇಳಿ ಕೇಳಿದಿರ ಆತನ ಹೆಸರ? ಬೆಂಗಳೂರಿನಲ್ಲಿ ಅವರ ಹೆಸರಲ್ಲಿ ಫ್ರೇಸರ್ ಟೌನ್ ಅಂತ ಇದೆ. ಆ ಫ್ರೇಸರ್ ಯಾರು ಅಂತಂದ್ರೆ ಕೃಷ್ಣರಾಜ ಒಡೆಯರ್ ಅವರಿಗೆ ಗುರುಗಳು, ಪಾಠ ಮಾಡೋದಂಥವ್ರು. ಅವರು ಈ ಮಹಾರಾಜರ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡ್ತಾ ಇದ್ದಂಥ ರಾಯಲ್ ಟ್ರೈನರು ಯಾರು? ಫ್ರೇಸರ್. ಅವರೇನೆ ಸೊಲ್ಲಾಪುರದ ಮಹಾರಾಜ ಶಾಹು ಮಹಾರಾಜರಿಗೂ ಕೂಡ ಟೀಚರ್ ಆಗಿರ್ತಾರೆ. ನೋಡಿ, ಶಾಹು ಮಹಾರಾಜ್ ಅವರು ಎಷ್ಟು ಒಳ್ಳೆತನ ಅವ್ರದ್ದು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಣ ಕೊಟ್ಟು ವಿದೇಶಕ್ಕೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸ್ತಾರೆ ಶಾಹು ಮಹಾರಾಜ್. ಕೃಷ್ಣರಾಜ ಒಡೆಯರ್ ಅವರು ಬೇರೆ ಯಾವುದೇ ರಾಜ್ಯದ ಅಥವಾ ನಮ್ಮದೇ ರಾಜ್ಯದ ಬೇರೆ ಯಾವುದೇ ಮಹಾರಾಜರಿಗೆ ಹೋಲಿಸಿದಾಗ ಕೃಷ್ಣರಾಜ ಒಡೆಯರ್ ಅಂತ ಒಬ್ಬ ಅದ್ಭುತ ಮಾನವೀಯ ವ್ಯಕ್ತಿತ್ವದ ದೊರೆ ಇಲ್ಲಿ ತಯಾರಾಗಿದ್ದು ಯಾರಿಂದ ಅಂದ್ರೆ ಫ್ರೇಸರ್ ಅವರಿಂದ.
ಕೃಷ್ಣರಾಜ ಒಡೆಯರ್ ಏನೇನೆಲ್ಲ ಸಾಧನೆ ಮಾಡೋದ್ನಲ್ಲ, ಅದಕ್ಕೆಲ್ಲ ಮೂಲ ಕಾರಣ ಒಬ್ಬ ಫ್ರೇಸರ್. ಸೊ ಹೀಗೆ ವಿದೇಶಗಳಿಂದ ಬಂದವರು, ಅನ್ಯ ಧರ್ಮಕ್ಕೆ ಸೇರಿದವರು ನಮ್ಮ ಕನ್ನಡವನ್ನ ಕಟ್ಟಿದರೆ, ಕರ್ನಾಟಕವನ್ನ ಕಟ್ಟಿದರೆ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ಚರಿ ಚರಿತ್ರೆಯನ್ನ ಬೆಳಗಿಸಿದ್ದಾರೆ. ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗಿದೆ. ನಾನು ರೈಸ್ ಅವ್ರ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡ್ತೀನಿ ಅಂತಂದ್ರೆ, ನಿಮಗೆ ಪಂಪ ಗೊತ್ತಿರಬೇಕಲ್ವಾ? ಪಂಪ ಅಂದ್ರೆ ಕನ್ನಡದ ಮೊದಲ ಕವಿ. ಅವನು ಎರಡು ಮಹಾಕಾವ್ಯಗಳನ್ನು ಬರೆದಿದ್ದಾನೆ. ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ. ಯಾವಾಗ ಬರೆದ? ಹತ್ತನೇ ಶತಮಾನ, ಅಂದ್ರೆ ಒಂದು ಸಾವಿರ ವರ್ಷಗಳ ಹಿಂದೆ ಬರೆದಿದ್ದಾನೆ. ಎಂಥ ದುರದೃಷ್ಟ ಪರಮಪಾಪಿಗಳಾದ ನಮ್ಮ ಕನ್ನಡಿಗರದು ಅಂತಂದ್ರೆ, ಕನ್ನಡದ ಮೊದಲ ಕವಿಯ ಮಹಾಕಾವ್ಯಗಳನ್ನ ಕನ್ನಡಿಗರು ಹುಡುಕಿ ಓದೇ ಇರಲಿಲ್ಲ. ಅವರಿಗೆ ಪಂಪ ಅಂತ ಒಬ್ಬ ಕವಿ ಇದ್ದ ಅನ್ನೋದೇ ಗೊತ್ತಿರಲಿಲ್ಲ. ಆ ಪಂಪನನ್ನ ಹುಡುಕಿ ಕೊಟ್ಟಿದ್ದು ಸುಮಾರು ನೂರ ಇಪ್ಪತ್ತ ಆರು ಇಪ್ಪತ್ತೇಳು ವರ್ಷಗಳ ಹಿಂದೆ ಹುಡುಕಿಕೊಟ್ಟಿದ್ದು ಬಿ ಎಲ್ ರೈಸ್ ಅವರು. ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ ಬಿ ಎಲ್ ರೈಸ್ ಅವರು ಪಂಪನ ಎರಡೂ ಕಾವ್ಯಗಳನ್ನು ಹುಡುಕಿ ಅದನ್ನು ಪರಿಶೋಧಿಸಿ ಎಡಿಟ್ ಮಾಡಿ, ತಾಳೆಗರಿ ಒಳಗಡೆ ಎಲ್ಲ ಹುಳಗಳು ಬಿದ್ದು ಕೆಲವು ಅಕ್ಷರಗಳು ಹೊರಟೋಗ್ಬಿಟ್ಟಿರ್ತವೆ, ಅವನ್ನೆಲ್ಲ ಸರಿ ಮಾಡಿ ಪುಸ್ತಕ ರೂಪದಲ್ಲಿ ತಂದು ಕೊಟ್ಟರು. ಆಗ ಕನ್ನಡಿಗರಾದ ನಮಗೆ ಪಂಪ ಗೊತ್ತಾಯ್ತು, ಇಲ್ಲಾಂದ್ರೆ ಪಂಪ ಗೊತ್ತಾಗ್ತಾ ಇರಲಿಲ್ಲ. ನೋಡಿ, ಎಂಥ ಒಂದು ಕೊಡುಗೆಯನ್ನ ಇವರೆಲ್ಲ ಕೊಟ್ಟಿದ್ದಾರೆ. ನಾವೇನ್ ಮಾಡ್ತೀವಿ ಈ ಕಾಲದವರು ಅಂತಂದ್ರೆ, ನೀವ್ಯಾರೋ ಕ್ರೈಸ್ತರು, ನೀವ್ಯಾರೋ ಮುಸಲ್ಮಾನರು, ನೀವ್ ಯಾವುದೋ ದೇಶದಿಂದ ಬಂದಿದ್ದೀರಿ, ನೀವ್ ಯಾವುದೋ ಭಾಷೆ ಮಾತಾಡ್ತೀರಿ, ನೀವು ಸರಿ ಇಲ್ಲ ಹಾಗೆ ಹೀಗೆ ಅಂತ ಅವ್ರ ಮೇಲೆ ರಾಜಕಾರಣಿಗಳ ಸುಳ್ಳು ಮಾತುಗಳನ್ನ ಕೇಳಿ ಜಗಳಕ್ಕೆ ಬೀಳ್ತಾ ಇದ್ದೀವಿ. ನಮ್ದು ಪರಂಪರೆ ಅದಲ್ಲ. ಕವಿರಾಜ ಮಾರ್ಗ ಕುರಿತಂತೆ ಮೇಡಮ್ ಒಂದು ಉಲ್ಲೇಖ ಮಾಡಿದರು, ಕುರಿತೋದದೇಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಿದೆಲ್ಲ ಹೇಳಿದ್ರು ಅವರು. ಅದೇ ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರ ಸ್ವಭಾವ ಎಂಥದ್ದು ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ಶ್ರೀ ವಿಜಯ ಹೇಳ್ತಾನೆ. ಇವರು ಹೇಗೆ ಕನ್ನಡಿಗರು ಅಂದ್ರೆ, ಕಸವರವೆಂಬುದು ನೆರೆ ಸೈರಿಸಲಾರ್ಪುದು ಪರಧರ್ಮಮಂ ಪರವಿಚಾರಮಂ ಅಂತ ಬರೀತಾನೆ ಅವನು. ಕನ್ನಡಿಗರು ಹೇಗೆ ಅಂದ್ರೆ ಕಸವರವೆಂಬುದು, ಕಸವರ ಅಂದ್ರೆ ಬಂಗಾರ. ಬಂಗಾರ ಅಂದ್ರೇನು? ಉಂಗುರ ಮಾಡ್ಕೊಳ್ಳೋದು, ಸರ ಮಾಡ್ಕೊಳ್ಳೋದು ಬಂಗಾರ ಅಲ್ಲ, ಅದು ಲೋಹ ಅಷ್ಟೇ. ಬೆಲೆ ಬಾಳುವ ಲೋಹ ಇರ್ಬೋದು, ಆದರೆ ಬಂಗಾರ ಅನ್ನೋದು ಒಂದು ಮೈಂಡ್ ಸೆಟ್, ಒಂದು ಮನಸ್ಥಿತಿ, ಬಂಗಾರದಂತಹ ಮನಸ್ಥಿತಿ ಅಂತ ಹೇಳ್ತಾರಲ್ಲ ಅದು. ಈ ಬಂಗಾರದ ಮನಸ್ಥಿತಿಯನ್ನು ಕಸವರವೆಂಬುದು ನೆರೆ ಸೈರಿಸಲಾರ್ಪುದು. ನಿನ್ನ ನೆರೆಹೊರೆಯವರನ್ನ ಸೈರಣೆ ಮಾಡಿಕೊಳ್ಳುವುದೇ ನಿಜವಾದ ಬಂಗಾರದ ಮನಸ್ಥಿತಿ. ಸ್ವಲ್ಪ ಎರಡು ಸಾವಿರ ವರ್ಷಗಳ ಹಿಂದಕ್ಕೋಗಿ ಆ ಕ್ರಿಸ್ತ ಹೇಳಿದ್ದೇನು, ನಿನ್ನ ನೆರೆಹೊರೆಯವರನ್ನ ನಿನ್ನಂತೆಯೇ ಪ್ರೀತಿಸೋಣ ಮಾತನ್ನ. ಅದೇ ಮಾತು ಕನ್ನಡದಲ್ಲಿ ಒಂದು ಪಾರಂಪರಿಕ ಶಾಸ್ತ್ರ ಗ್ರಂಥದಲ್ಲಿ ನೆರೆ ಸೈರಿಸಲಾರ್ಪುದು. ನೆರೆ ಅಂತಂದ್ರೆ ನಿನ್ನ ಅಕ್ಕಪಕ್ಕದವರನ್ನ ನೀನು ಸೈರಣೆ ಮಾಡಿಕೋ. ಸೈರಣೆ ಅಂದ್ರೆ ಟಾಲರೆನ್ಸ್. ನೆರೆಹೊರೆಯವರ ಯಾವುದನ್ನು ಸೈರಣೆ ಮಾಡ್ಕೋಬೇಕು ಅಂತಲೂ ಹೇಳ್ತಾನೆ ಆತ.
ನೆರೆಸೈರಿಸಲಾರ್ಪುದು ಪರಧರ್ಮಮಂ. ಬೇರೆಯವರ ಧರ್ಮವನ್ನ ಕನ್ನಡಿಗರು ಸೈರಣೆ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇನ್ನೊಬ್ಬ ವ್ಯಕ್ತಿಯನ್ನ ಅವನ ಧರ್ಮದ ಕಾರಣಕ್ಕಾಗಿ ಜಗಳಕ್ಕಿಳಿಬಾರ್ದು. ನೀನು ಆ ಧರ್ಮ, ನೀನು ಈ ಭಾಷೆ, ನೀನು ಈ ಜಾತಿ, ಅದು ಇದು ಅಂತ ಹೇಳಬಾರ್ದು. ಮನುಷ್ಯ ಜಾತಿ ತಾನೊಂದೇ ಒಲಂ ಅನ್ನುವ ಸಂಸ್ಕೃತಿ ಪಂಪನಿಂದಲೇ ನಮ್ಗೆ ಇವೆಲ್ಲವನ್ನ ಕಲ್ತಿದ್ದೀವಿ ನಾವು. ಇದು ನಮ್ಮದು. ನೆರೆಸೈರಿಸಲಾರ್ಪುದು ಪರಧರ್ಮಮಂ. ಇನ್ನೊಂದು ಮಾತು ಹೇಳ್ತಾನೆ, ಪರವಿಚಾರಮಂ, ಬೇರೆಯವರ ಅಭಿಪ್ರಾಯಗಳನ್ನು ಗೌರವಿಸತಕ್ಕದ್ದು. ಯಾವುದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಒಂದು ಬಹು ಮಹತ್ವ ಬೇಕು. ಬಹಳ ಅದ್ಭುತವಾದಂಥ ಚರಿತ್ರೆ ನಮ್ಮದು. ತಾವು ಇಡೀ ದೇಶ ಆಳದವರು, ಕನ್ನಡಿಗರೇನು ಸಾಮಾನ್ಯ ಅಲ್ಲ. ಏಳನೇ ಶತಮಾನದಲ್ಲಿ ಒಬ್ಬ ದೊರೆ ಇದ್ದ, ಚಾಲುಕ್ಯ ಚಾಲುಕ್ಯ ವಂಶಕ್ಕೆ ಸೇರಿದವನು ಇಮ್ಮಡಿ ಪುಲಿಕೇಶಿ ಅಂತೇಳಿ. ಅವನು ಉತ್ತರ ಭಾರತದ ಶ್ರೀಹರ್ಷನ ಮೇಲೆ ದಾಳಿ ಮಾಡ್ತಾನೆ. ವಿಂಧ್ಯ ಪರ್ವತದ ಬಳಿ ಯುದ್ಧ ನಡೆದು ಶ್ರೀಹರ್ಷ ಸೋತ್ಬಿಟ್ಟು ಸಂಧಾನ ಮಾಡ್ಕೊಳ್ತಾನೆ. ಇವನ್ ಜೊತೆಯಲ್ಲಿ ಹಿಂಗೆ ಯುದ್ಧ ಮಾಡ್ತಾ ಇದ್ರೆ ಇವ್ನು ಎಲ್ಲಿ ನನಗೆ ಕೊಂದಾಕ್ಬಿಡ್ತಾನೋ ಅಂತ ಹೆದರ್ಕೊಂಡು ಆ ಪುಲಿಕೇಶಿಯ ಜೊತೆಯಲ್ಲಿ ಸಂಧಾನ ಮಾಡ್ಕೊಂಡು, ನೋಡಪ್ಪ ಯುದ್ಧ ಮಾಡೋದು ಬೇಡ, ನಾನು ಉತ್ತರ ಪತೇಶ್ವರ, ನೀನು ದಕ್ಷಿಣಾಪತೇಶ್ವರ ಅನ್ನುವಂಥ ಒಂದು ಸಂಧಾನ ಮಾಡ್ಕೊಳ್ತಾನೆ. ನೋಡಿ, ಅಲ್ಲಿ ವಿಂಧ್ಯ ಪರ್ವತದವರೆಗೂ ಹೋಗಿದ್ದಾನೆ ಯಾರು? ಪುಲಿಕೇಶಿ. ಅದರ ನಂತರ ಸುಮಾರು ಎಂಟು ಒಂಬತ್ತನೇ ಶತಮಾನದಲ್ಲಿ ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದ ಅಂತೇಳಿ ಹಿಮಾಲಯದವರೆಗೂ ಆ, ಕ- ಕನ್ನಡ ನಾಡಿನ ಗಡಿರೇಖೆಗಳನ್ನು ವಿಸ್ತರಿಸ್ತಾನೆ. ಅಷ್ಟು ವಿಸ್ತಾರವಾಗಿತ್ತು. ಮುಂಬೈಯಲ್ಲಿರುವ ಎಲ್ಲೋರ ಅಜಂತ ಗುಹೆಗಳು ಈ ಥರದವೆಲ್ಲ ಇದಾವಲ್ಲ, ಅಲ್ಲಿ ಆ ಸಮುದ್ರದ ನಡುವೆ ಇರುವ ಆ ಗುಹೆಗಳನ್ನು ಕಟ್ಟಿರೋರು ಕನ್ನಡದ ದೊರೆಗಳು. ಅಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡಿರೋರು ಕನ್ನಡದ ದೊರೆಗಳು. ನಮ್ಮದು ಅತ್ಯಂತ ಸಾಹಸ ಶೀಲ ಗುಣ ಸಂಪನ್ನವಾದಂಥ ಒಂದು ರಾಜ್ಯ. ಕನ್ನಡಿಗರು ಆ ರೀತಿಯಾದಂಥ ಒಂದು ಪರಂಪರೆಗೆ, ವಂಶಕ್ಕೆ ಸೇರಿದವರಾಗಿದ್ದೀವಿ ನಾವು. ಇವೆಲ್ಲವನ್ನು ಸಂಕುಚಿತ ಭಾವನೆಗಳನ್ನು ಬಿಟ್ಟು ಉದಾತ್ತವಾಗಿ ಬದುಕೋಣ. ನಾವು ಬೇರೆಯವರನ್ನ ಕಾಪಾಡಿದ್ರೆ ಅವರು ನಮ್ಮನ್ನ ಕಾಪಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಮಕ್ಕಳಾದ ನಿಮ್ಮಲ್ಲಿರಬೇಕು. ನಿಮ್ಮ ಪ್ರಾಧ್ಯಾಪಕರು ಆ ರೀತಿಯಾಗಿ ನಿಮಗೆ ಶಿಕ್ಷಣವನ್ನು ಕೊಡೋದ್ರ ಮೂಲಕ ನಿಜವಾದ ಕನ್ನಡ ಸಂಸ್ಕೃತಿಯ ವಕ್ತಾರರನ್ನಾಗಿ ನಿಮ್ಮನ್ನು ತಯಾರು ಮಾಡಬೇಕು ಅಂತ ಹೇಳಿ ನನ್ನನ್ನು ಇಲ್ಲಿವರೆಗೆ ಬರ್ಮಾಡಿಕೊಂಡಂಥ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಯವರಿಗೆ, ಮುಖ್ಯವಾಗಿ ನನ್ನ ಗೆಳೆಯರಾದಂಥ ಲೋಕೇಶು, ಸುರೇಶ್ ಎಲ್ಲ ಕೂತಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.